ಗ್ರಾಮಪನೊಳಗ್ರಣಿಯನಿಸುವನು ಗ್ರಾಮಣೀಯನಿಸುವನು ಜನರೊಳು ಗ್ರಾಮೋಪಗ್ರಾಮಗಳೊಳಗೆ ಶ್ರೀಮಾನೆನಿಸುತ್ತಿಪ್ಪ. ಶ್ರೀ ಮನೋರಮ ತಾನೇ ಯೋಗಕ್ಷೇಮ ನಾಮಕನಾಗಿ ಸಲಹುವ ಈ ಮಹಿಮೆ ಮಿಕ್ಕಾದ ದೇವರಿಗುಂಟೆ ಲೋಕದೊಳು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುಧೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಇಪ್ಪತ್ನಾಲ್ಕು. ಗ್ರಾಮಪನೊಳಗಗ್ರಣಿಯೆನಿಸುವನು ಗ್ರಾಮಣಿಯೆನಿಸುವನು ಜನರೋಳ್ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಧಿಷ್ಠಾನಗತ ಭಗವನ್ನಾಮಗಳನ್ನು ತಿಳಿಸುತ್ತಾರೆ. ಗ್ರಾಮ ಎಂದರೆ ಪಟ್ಟಣಕ್ಕಿಂತ ಚಿಕ್ಕದಾದ ಹಳ್ಳಿ. ಗ್ರಾಮಾಧಿಕಾರಿಯಾದ ಶಾನುಭೋಗನಿಗೆ ಗ್ರಾಮಪ್ಪನೆಂದು ಹೆಸರು. ಗ್ರಾಮಪ್ಪನಲ್ಲಿದ್ದು ಅಗ್ರಣಿ ನಾಮಕನಾಗಿ ಅವನ ದ್ವಾರ ಗ್ರಾಮಾಧಿಕಾರವನ್ನು ನಡೆಸಿ ನಡೆಯಿಸಿ ಇರುವವನು. ಅಗ್ರಣಿ ಎಂದರೆ ಮುಖಂಡ ಅಥವಾ ಶ್ರೇಷ್ಠ ಎಂದರ್ಥ. ಗ್ರಾಮದ ಮುಖಂಡನೆನಿಸುತ್ತಾನೆ. ಗ್ರಾಮವಾಸಿಗಳಲ್ಲಿ ಜನರಲ್ಲಿ ವಿದ್ಯಮಾನನಾಗಿದ್ದು ಗ್ರಾಮಣಿ ಎನಿಸುವನು. ಅಂದರೆ ಗ್ರಾಮಸ್ಥರು ಎಂಬ ಶಬ್ದದಿಂದ ವಾಚ್ಯನಾಗಿದ್ದಾನೆ. ದೊಡ್ಡ ಹಳ್ಳಿಗಳಿಗೆ ಹೊಂದಿಕೊಂಡಿರುವ ಸಣ್ಣ ಸಣ್ಣ ಹಳ್ಳಿಗಳಿಗೆ ಉಪಗ್ರಾಮಗಳು ಎನ್ನುವರು. ಅಂತಹ ಉಪಗ್ರಾಮಸ್ಥನಾಗಿದ್ದು ಶ್ರೀಮಾನ್ ಎನಿಸುವನು. ರೂಢಿಯಲ್ಲಿ ಸಾಮಾನ್ಯ ಪ್ರಜೆಗಳನ್ನು ಅಂದರೆ ಶ್ರೀಮಾನ್ ಎಂದರೆ ಶ್ರೀಮಂತನಲ್ಲಿರುವವನು ಎಂದರ್ಥ, ಅಂದರೆ ಐಶ್ವರ್ಯವಂತನು ಎಂದರ್ಥ. ಇನ್ನೊಂದರ್ಥ ಶ್ರೀ ಎಂದರೆ ಕಾಂತಿ ಅಥವಾ ಪ್ರಕಾಶ. ವರ್ಷ ಮಾಸ ದಿನಾದಿ ಕಾಲ ಪ್ರಮಾಣಗಳು ಗತಿಸಿದರೂ ಕ್ಷೀಣಲಾಗದೆ ಕಾಂತಿ ಸಂಪನ್ನವಾಗಿರುವವನು ಎಂದರ್ಥ. ಶ್ರೀ ಲಕ್ಷ್ಮೀದೇವಿಯರ ಮನಸ್ಸನ್ನು ತನ್ನ ಅಪಾರ ಸದ್ಗುಣಗಳಿಂದ ಅಪಹಾರ ಮಾಡಿರುವುದರಿಂದ ಶ್ರೀಹರಿಗೆ ಶ್ರೀ ಮನೋಹರ ಎಂಬ ಹೆಸರು. ಅಂತಹ ಶ್ರೀ ಮನೋಹರನು ಯೋಗಕ್ಷೇಮ ನಾಮಕನಾಗಿದ್ದಾನೆ. ಯೋಗ ಎಂದರೆ ಸಂಬಂಧವನ್ನು ಕಲ್ಪಿಸುವುದು. ಪ್ರಾಪ್ತವಾಗದಿದ್ದ ವಸ್ತುವು ನಮಗೆ ಪ್ರಾಪ್ತವಾದರೆ ಆ ಪ್ರಸಂಗ ವಿಶೇಷಣಕ್ಕೆ ಯೋಗ ಎಂದು ಹೆಸರು. ಪ್ರಾಪ್ತವಾದ ವಸ್ತುವು ಉಳಿಯುವಂತೆ ರಕ್ಷಿಸುವವನಾದ್ದರಿಂದ ಯೋಗಕ್ಷೇಮಕಾರಕನು. ಅನನ್ಯಾಶ್ಚಿಂತೆಯಂತೋ ಮಾಂ ಯೋಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಗೀತಾ ಶ್ಲೋಕವಿದು.
ನನ್ನನ್ನೇ ಯಾರು ಏಕ ಮನಸ್ಸಿನಿಂದ ಚಿಂತನೆ ಮಾಡುತ್ತಾರೋ ಅಂತಹ ಏಕಾಂತ ಭಕ್ತರಲ್ಲಿ ಎಡೆಬಿಡದೆ ನಾನೇ ನಿಂತು ಅವರ ಯೋಗಕ್ಷೇಮವನ್ನು ವಹಿಸುತ್ತೇನೆ ಎಂದು ಗೀತಾಚಾರ್ಯನ ಅಭಯವಾಕ್ಯ. ಇಂತಹ ಅಪಾರ ಹಾಗೂ ಅನುಪಮ ಮಹಿಮೆಗಳು ಶ್ರೀಹರಿಯಲ್ಲಲ್ಲದೆ ಇತರ ಯಾವ ದೇವತೆಗಳಿಗಾದರೂ ಇದೆಯೇ ಎಂದು ಪ್ರಶ್ನಿಸಿದ್ದಾರೆ ಶ್ರೀ ಜಗನ್ನಾಥದಾಸಾರ್ಯರು. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.